ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಕೇರ್ಫುಲ್ ಆಗಿರಿ. ನಾನಿನ್ನೂ ಚೆನ್ನಾಗಾಗಿಲ್ಲ, ಅಂದರೆ ಸಂಪೂರ್ಣವಾಗಿ ಹುಷಾರಾಗಿಲ್ಲ. ಈಗ ಸ್ವಲ್ಪ ಓಕೆ, ಬಟ್ ಇನ್ನೂ ಸುಸ್ತು ಹಾಗೇ ಇದೆ. ತುಂಬ ಜನ ಮೆಸೇಜ್ ಕಳಿಸಿದ್ರಿ, ತುಂಬ ಜನ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದೀರಾ. ನಿಮ್ಮೆಲ್ಲರಿಗೂ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ, ಗೆಟ್ ವೆಲ್ ಸೂನ್, ಬೇಗ ಹುಷಾರಾಗಿ ಅಂತ. ಸೊ ನಿಮ್ಮೆಲ್ಲರಿಗೂ bottom of my heart thank you, thank you so much friends. Actually ಇವತ್ತಿಗೆ ಟೆನ್ ಡೇಸ್ ಆಯಿತು ನಮ್ಮ ಮನೇಲಿ ಪೂಜೆ ಮಾಡಿ. ಈಗ ಈಗಷ್ಟೇ ಪೂಜೆ ಮಾಡಿದೆ, ಈಗ ತಲೆಗೆ ಸ್ನಾನ ಮಾಡಿ ಇವತ್ತು. ಸೊ ಎಲ್ಲ ಒರೆಸಿ ಗುಡಿಸಿ ರಾಯರದು ಇದನ್ನೆಲ್ಲ ತೊಳೆದು ಇವತ್ತು ಲಾಸ್ಟು ಇದಿತ್ತಲ್ವ ಗಣೇಶ ಚತುರ್ಥಿ, ಅವತ್ತು ಪೂಜೆ ಮಾಡಿದ್ದಕ್ಕೆ ನಾನು ಇವತ್ತೇ ಮಾಡಿದ್ದು. ಸುಮಾರು ಎಂಟು ಹತ್ತು ದಿನ ಆಯಿತು. ಹತ್ತು ದಿನದಿಂದ ಮಕ್ಕಳು ಪೂಜೆ ಮಾಡ್ತಾಯಿದ್ರು. ಸೊ ಮಕ್ಕಳು ಬರೀ ದೀಪ ಅಂಟಿಸೋದು, ಕಡ್ಡಿ ಹಚ್ಚಿ ಪೂಜೆ ಮಾಡೋದು ಅಷ್ಟೇ. ಅವರಿಗೆ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಹಾಕಿ ಪೂಜೆ ಮಾಡೋಕ್ಕೆ ಬರಲ್ಲ. ಸೊ ಅದನ್ನೆಲ್ಲ ಅಷ್ಟು ಆ ಥರ ಎಲ್ಲ ನಾನು ಯಾವ ಥರ ಮಾಡ್ತೀನಿ ಆ ಥರ ಅವ್ರಿಗೆ ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಪೂಜೆ ಮಾಡಿ ಹೋಗ್ತಾಯಿದ್ರು ಸ್ಕೂಲಿಗೆ ಹೋಗಾಗ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ರು. ನಾನಿವತ್ತು ಸೊ ಇನ್ನೂ ಸ್ವಲ್ಪ ಸುಸ್ತಿದೆ. ಸುಸ್ತು ಅಂದರೆ ವೈರಲ್ ಫೀವರ್ ಇದ್ದಿದ್ದರಿಂದ ಸುಸ್ತು ಇದೆ. ಹಾಗೆಯೇ ಇದು ಬಾಡಿನಲ್ಲಿ ಒಂದು ಬಿ ಟ್ವೆಲ್ ಅಂತ ಒಂದು ವಿಟಮಿನ್ ಇರುತ್ತಂತೆ. ಸೊ ಎಲ್ಲರಿಗೂ ಇರುತ್ತೆ, ಯೂಶ್ವಲಿ ಎಲ್ಲರಿಗೂ ಅದು ಇದ್ದೇ ಇರುತ್ತಂತೆ. ಅದು ನನಗೆ ಕಡಿಮೆ ಆಗಿದೆ. ಸೊ ಬಿ ಟ್ವೆಲ್ ಕಮ್ಮಿ ಆಗಿರೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಕಾಲು ನೋವು. ಕಾಲು ನೋವು ಅಂದರೆ ಯಾವ ಥರ ಅಂದರೆ, ಸೊ ಎದ್ದೇಳೋಕ್ಕೆ ಆಗಲ್ವೇನೋ ಅನ್ನೋ ಲೆವೆಲಿಗೆ ಕಾಲು ನೋವು, ಮತ್ತು ಸಿಕ್ಕಾಪಟ್ಟೆ ಬಾಡಿ ಪೇಯ್ನು, ಆಮೇಲೆ ಹೆಡ್ಡೇಕು. ಹೆಡ್ಡೇಕಂತೂ ಬಿಡಿ, ಅದು ಹೇಳೋಕೆ ಅಸಾಧ್ಯವಾದ ಹೆಡ್ಡೇಕು, ಅಷ್ಟು ಕಣ್ಣು ನೋವು, ತಲೆನೋವು ಬಂದಿತ್ತು. ಸೊ ನನಗೆ ಮೈಗ್ರೇನ್ ಇರೋದ್ರಿಂದ ಸೊ ಈ ಥರ ಇರ್ಬೋದೇನೋ ಅಂತ ಅಂದ್ಕೊಳ್ತಿದ್ದೆ. ಆಮೇಲೆ ತುಂಬ ಜಾಸ್ತಿ ಲೇಟ್ ನೈಟು ನಾವು ಎಡಿಟ್ ಮಾಡೋದೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ನೈಟ್ ಆದರೆ ನಮಗೆ ಪ್ರೀಷಿಯಸ್ ಆಗಿ ಸೌಂಡ್ ಲೆಸ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು ಅದೇ ಮಾಡೋದು, ನೈಟ್ ಲೇಟ್ ನೈಟೇ ಎಡಿಟಿಂಗ್ ಮಾಡೋದು. ಸೊ ಹಾಗಾಗಿ ತುಂಬ ಲೇಟ್ ನೈಟು ಮತ್ತು ಅದನ್ನೆಲ್ಲ ಎಡಿಟಿಂಗ್ ಮಾಡಿ, ಆ್ಯಕ್ಚುಲಿ ಇದು ವಿಡಿಯೋ ಅಪ್ಲೋಡ್ ಮಾಡೋ ತನಕ ಕಾಯ್ದು ಅದನ್ನೆಲ್ಲ ರೆಡಿ ಮಾಡಿ ಮಲಗೋದ್ರೊಳಗೆ ಹನ್ನೆರಡುವರೆ, ಒಂದು ಗಂಟೆ, ಒಂದೊಂದು ದಿವಸ ಒಂದೂವರೆನೂ ಆಗುತ್ತೆ. ಹೀಗೆ ಮಾಡಿ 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 ನನಗೆ ಅದು ಸಿಕ್ಕಾಪಟ್ಟೆ ತಲೆನೋವು ಜಾಸ್ತಿ ಆಗಿ, ಸೊ ಈ ಥರ ಫೈನಲ್ಲಾಗಿ ಬಿದೋಗಿ ಮಲ್ಕೊಂಡಿದ್ದಾಯಿತು. ಈಗ ಓಕೆ ಅಂದ್ಕೊಳ್ತಾ ಇದ್ದೆ, ಅಯ್ಯೋ ಎಷ್ಟೊಂದು ದಿವಸ ಆಯಿತು ಪೂಜೆನೇ ಮಾಡಲಿಲ್ವಲ್ಲ, ಏನು ಮಾಡೋದು ಅಂತ. ನಿಜವಾಗ್ಲೂ ನಂಬೋರಿಗೆ ಮಾತ್ರ ಇದು. ಸೊ ಕೆಲವರೆಲ್ಲ ಅಂತಾರೆ ಸುಮ್ಮನೆ ಏನೋ ನಂಬಿಕೆ ನಂಬಿಕೆ ಅಂತ ಹೇಳ್ತಿರ್ತಾರೆ ಅಂತ. ದೇವರಾಣೆ ರಾಯರು ಇದ್ದಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಅನಿಸುತ್ತೆ. ನಿನ್ನೆ ನಾನು ಮಲಗೋಕ್ಕೆ ಮುಂಚೆ ಪ್ರತಿದಿನ ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ಕೆಲವೊಮ್ಮೆ ಎರಡೂವರೆ ನೈಟು ನಾನು ಡಾಕ್ಟ್ರಿಗೂ ಕೇಳಿದ್ದೆ, ನನಗೆ ನಿದ್ದೆ ಮಾತ್ರೆ ಕೊಡಿ, ನಿದ್ದೆ ಬರ್ತಾ ಇಲ್ಲ ಅಂತ. ನಿನ್ನೆ ನಾನು ಮಲಗುವಾಗ ಸೊ ಒಂದು ಹನ್ನೊಂದು ಗಂಟೆ ಆಗಿತ್ತೇನೋ, ನಾನು ರಾಯರ ಹತ್ರ ಕೇಳಿಕೊಂಡೆ. ನಾನು ಕೇಳ್ಕೊಂಡಿದ್ದು ಒಂದೇ, ನಾನು ನಾಳೆ ಆರಾಮಾಗಿ ಎದ್ದು ನಾನೇ ಎದ್ದು ಎಲ್ಲ ಒರೆಸಿ ಗುಡಿಸಿ ನಿಮ್ಮದು ಇದು ವಿಗ್ರಹನ ತೊಳೆದು ನಾನು ಪೂಜೆ ಮಾಡೋ ಥರ ನನಗೆ ನನಗಂದರೆ ಅಷ್ಟು ಆ್ಯಕ್ಟಿವಾಗಿ ನಾನು ಎದ್ದೇಳಬೇಕು, ಅದೊಂದು ಪೂಜೆ ಮಾಡ್ಕೊ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ದೇವರಣೆ ನಾನು ಮಲಗುವಾಗ ಕೇಳ್ಕೊಂಡು ಮಲಗಿದೆ ಅಷ್ಟೇ. ಐದೂವರೆಗೆ ನನಗೆ ಎಚ್ಚರ ಆಗಿದೆ. ಯೂಶ್ವಲಿ ನಾನು ಐದೂವರೆಗೆ ನನ್ನ ಮಕ್ಕಳಿಗೆ ಏಳಿಸ್ತೀನಿ, ಹಂಗಾಗಿ ಎದ್ದೇಳ್ತೀನಿ. ಸೊ ಕರೆಕ್ಟಾಗಿ ಅಲಾರಾಮ್ ಹೊಡೆದ ತಕ್ಷಣ ಎದ್ದು ನಾನೇ ಇವತ್ತು ಎಲ್ಲ ಕೆಲಸ ಮಾಡಿ ಚಪಾತಿ ಮಾಡಿ, ಗುರುವಾರ ನಾ ಇದನ್ನು ತಿನ್ನಲ್ವಲ್ಲ ನಾವು ಅನ್ನದ ಐಟಮು, ಸೊ ಹಾಗಾಗಿ ಚಪಾತಿ ಮಾಡಿ ಮಕ್ಕಳಿಗೆಲ್ಲ ಬಾಕ್ಸ್ ರೆಡಿ ಮಾಡಿ, ಈ ಮೂರ್ನಾಲ್ಕು ದಿನದ ತನಕನೂ ನನ್ನ ಮಕ್ಕಳು ಅವರೇ ಆಟೋದಲ್ಲಿ ಹೋಗಿ ಬರ್ತಾಯಿದ್ರು. ಇವತ್ತು ನಾನೇ ಡ್ರಾಪ್ ಮಾಡಿದ್ದೀನಿ. ಸೊ ನಾನೇ ಡ್ರಾಪ್ ಮಾಡಿ ಬಂದು ಒರೆಸಿ ಗುಡಿಸಿ ಸ್ನಾನ ಪೂಜೆ ಎಲ್ಲ ಮಾಡಿ ಇಲ್ಲಿವರೆಗೂ ಸುಸ್ತು ಅಂತ ಅನ್ನಿಸ್ತಾ ಇಲ್ಲ. ಗೊತ್ತಿಲ್ಲ ಅದೇನು ಮಿರಾಕಲ್ ಅಂತ ಅನ್ಸುತ್ತೋ ಏನೋ. ಒಂದೊಂದು ಸತಿ ಅಂತೂ ನನಗೆ ಇವತ್ತು ನಿಮ್ಮ ಹತ್ರ ಶೇರ್ ಮಾಡಲೇಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನಿಜವಾಗ್ಲೂ ರಾಯರಿದ್ದಾರೆ, ಬಟ್ ನಂಬಿಕೆ ಇರಬೇಕಷ್ಟೇ, ನಂಬಬೇಕು. ನಾವು ಮನಸಾರೆ ನಂಬಿ ಅವ್ರನ್ನ ಬೇಡ್ಕೊಂಡ್ರೆ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ರಾಯರನ್ನ ಪೂಜೆ ಮಾಡಿ ಹೊಲ್ಸ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ, ಭಕ್ತಿ ಇರಬೇಕು ಯಾವಾಗ್ಲೂ ಅಷ್ಟೇ. ಆಮೇಲೆ ನಾವು ಪ್ರತಿ ಸತಿನೂ ಒಂದೊಂದು ಬೇಡಿಕೆನ ಇಡಕ್ಕೆ ಹೋಗ್ಬಾರ್ದು. ಇವಾಗ ನಮ್ಗೆ ಇದು ಬೇಕು, ಮುಂದಿನ ವಾರ ಒಂದು ಪೂಜೆ ಮಾಡುವಾಗ ಒಂದು ಇದು ಏನು ಬೇಡ. ನಾನಂತೂ ನನಗೆ ಅದು ಬೇಕು ಇದು ಬೇಕು ಅಂತ ಯಾವತ್ತೂ ಕೇಳಲ್ಲ. ನನಗೇನು ಬೇಕು ಅಂತ ನಿಮಗೆ ಗೊತ್ತಲ್ವಾ, ಸೊ ಹಾಗಾಗಿ ನೀವೇ ಕೊಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನನಗೇನು ಬೇಕು ಅಂತ ಅವರಿಗೆ ಗೊತ್ತು. ತುಂಬ ಕೇಳ್ಕೊಂಡು ಕೇಳಿಕೊಂಡು ನನಗೆ ಇದು ಮಾಡೋದಕ್ಕೆ ಇಷ್ಟ ಇಲ್ಲ. ಒಂದೊಂದು ಸತಿ ಅಂತೂ ತುಂಬ ನೋವಾದಾಗ ನಾನು ದೇವ್ರ ಮನೇಲಿ ಕೂತ್ಕೊಂಡು ಅತ್ತಿದ್ದು ಉಂಟು. ನಂಗೆ ತುಂಬ ದುಃಖ ಆದಾಗ, ನಂಗೆ ಯಾರಾದರೂ ತುಂಬ ಹರ್ಟ್ ಮಾಡಿದಾಗ ಖಂಡಿತವಾಗ್ಲೂ ನಾನು ಕುತ್ಕೊಂಡು ಹತ್ಬಿಡ್ತೀನಿ. ಅವಾಗ ನಂಗೆ ಒಂಥರ ಸಮಾಧಾನ ಆಗುತ್ತೆ. ನಾನು ಬೇರೆಯವ್ರ ಹತ್ರ ಹೇಳಿ ಅವ್ರು ಇನ್ನೊಬ್ರ ಹತ್ರ ಶೇರ್ ಮಾಡಿ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡಿ ಅದನ್ನೆಲ್ಲ ಫೇಸ್ ಮಾಡೋಕ್ಕಾಗಿಲ್ಲ ಅಂದಾಗ ನಾನು ಮಾಡೋ ಮೊದಲನೇ ಕೆಲಸ ರಾಯರ ಹತ್ರ ಕೂತ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡು ಕೇಳ್ಕೊಳ್ತೀನಿ ಅಷ್ಟೇ. ರಾಯರು ಸೊ ನಮ್ಗೆ ಹೇಗೆ ಒಲ್ದಿದ್ದಾರೆ ಅಂತ ನಿಮಗೂ ಗೊತ್ತಾಗಬೇಕಾ? ಸೊ ನಾವು ಇಷ್ಟೆಲ್ಲ ಪೂಜೆ ಮಾಡ್ತಾಯಿದ್ದೀವಿ, ಇಷ್ಟೊಂದೆಲ್ಲ ಪೂಜೆ ಮಾಡ್ತೀನಿ, ಆದರೂ ಯಾಕೆ ನಮ್ಮನ್ನ ಕಣ್ಬಿಟ್ಟು ನೋಡ್ತಾ ಇಲ್ಲ ಅಂತ ಒಂದಷ್ಟು ಜನಕ್ಕೆ ಡೌಟ್ ಅಲ್ವಾ? ಸೊ ರಾಯರು ಖಂಡಿತವಾಗ್ಲೂ ನಿಮ್ಮ ಕಡೆ ತಿರುಗಿ ನೋಡೇ ನೋಡ್ತಾರೆ. ನೀವು ಒಂದು ಸಣ್ಣ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ.
ನೀವು ಪೂಜೆ ಮಾಡುವಾಗ ನೀವು ನಿಮ್ಮ ಮನೇಲೇ ನೀವು ಅಂದ್ಕೊಳ್ಳಿ, ಸೊ ಈ ಥರ ಆದರೆ ಖಂಡಿತವಾಗ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ಇವಾಗ ಪೂಜೆ ಮಾಡ್ತಾ ಇರ್ತೀರ, ಸೊ ಇಲ್ಲ ರಾಯರಿಗೆ ಹೂವು ಎಲ್ಲ ಮುಡಿಸಿ ಎಲ್ಲ ಮಡಿಯಿಂದ ಪೂಜೆ ಮಾಡ್ತಾ ಇರ್ತೀರ. ಪೂಜೆ ಮಾಡಾದಮೇಲೆ ಪೂಜೆ ಮಾಡ್ತಾ ಇರುವಾಗಲಾದ್ರೂ ಅದು ಲೆಫ್ಟ್ ಸೈಡಿಂದನಾರಾಗಲಿ ರೈಟಿಂದನ ಒಟ್ಟು ರಾಯರ ಫೋಟೋದಿಂದ ಇಲ್ಲ ಐಡಲಿಂದ ಒಂದು ಹೂವು ಆದ್ರೂ ಏನಾದರೂ ನಿಮ್ಮ ಕೆಳಗಡೆ ಬೀಳ್ತು, ಹೂವು ನೀವು ಪೂಜೆ ಮಾಡುವಾಗ ಹೂವು ಬೀಳ್ತು ಅಂದರೆ ತಿಳ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟು ರಾಯರು ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತ. ಅದು ಸೊ ಒಂದು ಸೂಚನೆ, ನಾನು ಇದ್ದೀನಿ, ನೀವು ಮಾಡ್ಕೊಂಡು ಪೂಜೆ ಮಾಡ್ತಾ ಹೋಗಿ, ನಿಮ್ಗೆ ಏನೇ ಆದರೂ ನಾನು ಇದ್ದೀನಿ ಅನ್ನೋ ಒಂದು ನಂಬಿಕೆ ಅಷ್ಟೇ. ಸೊ ಹಾಗಾಗಿ ಯಾರೆಲ್ಲ ನಂಬಿಕೆ ಇಟ್ಟು ಪೂಜೆ ಮಾಡ್ತೀರಾ ಖಂಡಿತವಾಗ್ಲೂ ಮಾಡಿ, ಒಂದಲ್ಲ ಒಂದಿನ ರಾಯರು ನಿಮ್ಮ ಕಡೆನೂ ತಿರುಗಿ ನೋಡಿ ಒಳ್ಳೇದು ಮಾಡೇ ಮಾಡಿ. ಸೊ ನಾನು ಯಾಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದರೆ, ಕೆಲವರೆಲ್ಲ ಅಂತಾರಲ್ವ ನಂಬಿಕೆ ಇಲ್ಲದೆ ಇರೋರು, ಅದಕ್ಕೋಸ್ಕರ ಇವತ್ತು ಶೇರ್ ಮಾಡಿದೆ. ನಂಗೆ ಎದ್ದೇಳಕ್ಕೆ ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ಸುಸ್ತು, ನಂಗೆ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗೋಗಿ ಬರೋದು, ಮಾತ್ರೆ ನುಂಗೋದು ಇದೇ ಆಗ್ತಿತ್ತು. ಆದರೆ ಇಶ್ ಇವತ್ತು ನಾನು ನಾನೇ ಎದ್ದು ನಿಜ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಇವಾಗೆಲ್ಲ ಇಡೀ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ನಾನೇ ನೋಡಿ ಪೂಜೆ ಮಾಡಿದೆ. ಮತ್ತು ತುಳಸಿ ಹಾರ ಎಲ್ಲ ಕಟ್ಟಿ, ತುಳಸಿನ ಕಿತ್ಕೊಂಡು ಬಂದು ನಾನೇ ಹಾರ ಕಟ್ಟಿ ಎಲ್ಲ ಮಾಡಿ ಇವತ್ತು ರಾಯರಿಗೆ ಇಟ್ಟು ಪೂಜೆ ಮಾಡಿದ್ದೀನಿ. ಸಖತ್ ಖುಷಿ ಆಗ್ತಾಯಿದೆ. ಸೊ ನಿಜವಾಗ್ಲೂ ನಂಬಿಕೆ ಇರಬೇಕಷ್ಟೇ, ಇದ್ದೇ ಇದ್ದಾರೆ ರಾಯರಿಗೆ, ಎಲ್ಲೂ ಹೋಗಿಲ್ಲ, ಇದ್ದೇ ಇದ್ದಾರೆ. ಸೊ ನಾವು ನಂಬಬೇಕಷ್ಟೇ. ಇಲ್ಲ ಅವ್ರು ಹಿಂಗಂದ್ರೆ ಅವ್ರ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಳ್ಬಾರ್ದೇನೋ. ನಿಜವಾಗ್ಲೂ ನಮ್ಮ ನಾವು ನಾವು ಮಾಡೋ ಕೆಲಸದಲ್ಲಿ ಒಳ್ಳೆತನನ, ನಾವು ಮಾಡೋ ಇದರಲ್ಲಿ ಒಳ್ಳೆತನನ ಹುಡುಕ್ಬೇಕಷ್ಟೇ. ಸೊ ಯಾರಿದ್ದಾರೋ ಬಿಡ್ತಾರೋ ಗೊತ್ತಿಲ್ಲ, ಭಗವಂತ ಅಂತೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಾವು ಒಳ್ಳೆ ಮನಸ್ಸಿಂದ ಇದ್ದರೆ ಸಾಕು. ಬೇರೆಯವರಿಗೆ ಕೆಟ್ಟದ್ದು ಬಯಸೋದು, ಬೇರೆಯವ್ರಿಗೆ ಹಾಳಾಗಲಿ ಅನ್ನೋದು ಅದು ಯಾವುದು ಮಾಡಬಾರ್ದು. ನನಗೆ ಕೆಲವೊಮ್ಮೆ ಈ ಥರ ಅನುಭವಗಳು ತುಂಬ ಆಗಿದೆ. ಅದರಲ್ಲೂ ಎಸ್ಪೆಷಲಿ ಹುಷಾರಿಲ್ಲದೆ ಮಲಗ್ದಾಗಂತೂ ನಮ್ಮವ್ರು ಯಾರು ಬೇರೆಯವ್ರು ಯಾರು ಅನ್ನೋದಂತೂ ಖಂಡಿತವಾಗ್ಲೂ ಒಂದು ಹಂಡ್ರೆಡ್ ಪರ್ಸೆಂಟ್ ನನಗೆ ಒಂದು ನೈಂಟಿ ಪರ್ಸೆಂಟ್ ಆದರೂ ನನಗೆ ಅನುಭವ ಆಗ್ತಾ ಇರುತ್ತೆ. ಸೊ ನಾನು ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಅವ್ರವ್ರ ಇದು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಸೈಲೆಂಟಾಗಿ ನಾವು ಮಾಡೋ ಕೆಲಸದಲ್ಲಿ ಒಳ್ಳೇದಾಗ್ಲಪ್ಪ ದೇವರೇ ಅಂತ ಕೇಳ್ಕೊಳ್ಬೇಕು. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಇವತ್ತು ನನಗಾದ ಅನುಭವಗಳನ್ನ ರಾಯರಿದ್ದಾರೆ ಅನ್ನೋದಕ್ಕೆ ನಿಜವಾಗ್ಲೂ ಲಾಸ್ಟ್ ಟೈಮು ಹಂಗೇನೆ ತುಂಬ ನನಗೆ ಡೆಂಗ್ಯೂ ಫೀವರ್ ಬಂದು ನಾನು ಲಾಸ್ಟ್ ಇಯರು ಇದೇ ಟೈಮಿಂಗ್ಸಲ್ಲಿ ಅಡ್ಮಿಟ್ ಆಗಿದ್ದೆ. ಆವಾಗ ತ್ರೀ ಡೇಸ್ ಆದ್ರೂ ನನಗೆ ಇದು ಪ್ಲೇಟ್ಲೆಟ್ಸ್ ಇನ್ಕ್ರೀಸ್ ಆಗಿರಲಿಲ್ಲ. ಆಗ ಡಾಕ್ಟ್ರಿಗೆ ನನ್ನ ಹಸ್ಬೆಂಡು ಬೇಡ, ಎಲ್ಲಾದರೂ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಹಾಸ್ಪಿಟ್ಲಿಗೆ ಬರ್ಕೊಟ್ಬಿಡಿ ಅಂತೆಲ್ಲ ಕೇಳ್ತಾಯಿದ್ರು. ಸರಿ, ನಾನು ಅವ್ರಿಗೆ ಹೇಳ್ದೆ ನನ್ನ ಹಸ್ಬೆಂಡಿಗೆ, ಮನೆಗೆ ಹೋಗಿ ಪೂಜೆ ಮಾಡಿ ರಾಯರ ಹತ್ರ ಇದ್ರದ್ದು ಒಂದು ಡಬ್ಬಿನಲ್ಲಿ ನಾನು ಮಂತ್ರಾಕ್ಷತೆನ ಇಟ್ಕೊಂಡಿದ್ದೀನಿ. ಸೊ ಅದು ಮಂತ್ರಾಲಯದ್ದು ಮತ್ತು ಕಾಮಧೇನು ಕ್ಷೇತ್ರದಿಂದ ತಂದಿರೋ ಮಂತ್ರಾಕ್ಷತೆನ ಇಟ್ಕೊಂಡಿದ್ದೀನಿ. ಅದೊಂದೆರಡು ತೊಗೊಂಡು ಬನ್ನಿ ನೀವು, ತೊಗೊಂಬಂದು ನನಗೆ ಕೊಡಿ, ನಾನು ಹಾಸ್ಪಿಟ್ಲಲ್ಲಿ ಇದ್ನಲ್ವ ಆವಾಗ ತೊಗೊಂಡು ಬಂದು ಕೊಟ್ಟು, ಸೊ ನಾನು ಅದನ್ನು ತಲೆ ಮೇಲೆ ಇಟ್ಕೊಂಡಿದ್ದೆ ಒಂದು ಸ್ವಲ್ಪ, ಆಮೇಲೆ ಒಂದಷ್ಟು ಜೋಬಲ್ಲೂ ಇಟ್ಕೊಂಡಿದ್ದೆ.
ಸೊ ಜಾಕೆಟ್ ಹಾಕಿದ್ದೆ ಆ ಜೋಬಲ್ಲಿ. ನಿಜವಾಗ್ಲೂ ನೀವು ನಂಬಲ್ಲ, ನೆಕ್ಸ್ಟ್ ಡೇಗೆ ನನಗೆ ಬಂದು ಡಾಕ್ಟ್ರು ಇನ್ಕ್ರೀಸ್ ಆಗಿದೆ, ನೋ ಪ್ರಾಬ್ಲಮ್, ಇವಾಗ ಓಕೆ ಆಗಿದ್ದಾರೆ ಅಂತ ಹೇಳಿದ್ರು. ಆ ಥರ ಎಷ್ಟೊಂದು ಮಿರಾಕಲ್ಸ್ ಆಗಿರುತ್ತೆ. ಸೊ ನನ್ನ ಮಕ್ಕಳು ಒಂದೊಂದು ಸತಿ ತುಂಬ ಭಯ ಭಯ ಅಂತಿರುವಾಗ, ತುಂಬ ನಿದ್ದೆ ಬರದೇ ಇರುವಾಗ ಎದ್ದು ಬಂದು ಆ ಒಂದೆರಡು ಅಕ್ಷತೆನ ತಲೆ ಮೇಲೆ ಇಡ್ತೀನಿ, ಎಷ್ಟು ಒಳ್ಳೆಯದಾಗಿದೆ. ಆಮೇಲೆ ಏನಾದರೂ ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ, ಒಂದು ಇಲ್ಲ ಎಕ್ಸಾಮ್ಸ್ಗೆ ಹೋಗುವಾಗ ಭಯ ಅನಿಸ್ತಾ ಇರುತ್ತೆ ಮಕ್ಕಳಿಗೆ. ನಾವೇನಾದರೂ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ಒಂದು ಎರಡು ಕಾಳು ತಗೊಂಡು ಜೋಬಲ್ಲೋ ಇಲ್ಲ ನಮ್ಮ ಪರ್ಸಲ್ಲೋ ಇಟ್ಕೊಂಡು ಹೋಗಿ ನೋಡಿ, ಒಂಥರ ಧೈರ್ಯ ಇದ್ದಂಗೆ ನಮಗೆ. ಆ ರಾಯರ ಅಕ್ಷತೆಗೆ ಅಷ್ಟು ಮಹಿಮೆ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟೊಂದು ಶಕ್ತಿ ಇದೆ ಅದಕ್ಕೆ. ಅದಕ್ಕೆ ಅದರದ್ದೇ ಆದ ಶಕ್ತಿ, ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತು. ರಾಯರ ಬಗ್ಗೆ ಎಷ್ಟು ಹೇಳಿದ್ರು ನಾನಂತೂ ಎಷ್ಟು ಮಾತಾಡು ಅಂದರೂ ಮಾತಾಡ್ತಾನೆ ಇರ್ತೀನಿ ನಾನು. ಅಷ್ಟು ನನಗೆ ಒಂದೊಂದು ಸತಿ ಅಂತೂ ಅಷ್ಟು ಖುಷಿ ದುಃಖ ಎಲ್ಲ ಒಟ್ಟೊಟ್ಟಿಗೆ ಬಂದು. ಆಮೇಲೆ ಇನ್ನೊಂದು ಗಮನಿಸಿದ್ದೀರಾ, ಸೊ ನಾವು ಪೂಜೆ ಮಾಡ್ತಾ ಇರ್ತೀವಿ, ನನಗೆ ಎಸ್ಪೆಷಲಿ ನನಗೆ ಅನ್ಸೋದು, ತುಂಬ ಭಕ್ತಿಯಿಂದ ನಾವು ಏನೋ ಎಲ್ಲ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡುವಾಗ ನಾವು ನಾವಾಗಿ ಒಂದೊಂದು ಸತಿ ಅಂತೂ ನಾ ಕಣ್ಣಲ್ಲಿ ನೀರು ಬಂದ್ಬಿಡತ್ತೆ. ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸುಮ್ಮನೆ ಅಳು ಬಂದ್ಬಿಡತ್ತೆ ನನಗೆ. ನನಗೆ ಈ ದೇವಸ್ಥಾನಗಳಲ್ಲಿ ಹೋಗಿ ಅಲಂಕಾರ ನೋಡಿದಾಗ ದೇವ್ರದ್ದು, ಆಮೇಲೆ ಸೊ ಮನೆಯಲ್ಲಿ ನಾನು ನೀಟಾಗಿ ಎಲ್ಲ ಪೂಜೆ ಮಾಡಿ ದೇವ್ರ ಮುಂದೆ ನಾನು ಆರತಿ ಮಾಡುವಾಗ ಒಂದೊಂದು ಸತಿ ಅಂತೂ ನನಗೆ ಎಷ್ಟು ಕಣ್ಣೀರು ಬರುತ್ತೆ ಅಂದರೆ ನಾನು ಕಂಟ್ರೋಲೇ ಮಾಡ್ಕೊಳಕ್ಕಾಗಲ್ಲ, ಆ ಥರ ನನ್ಗೊಬ್ಬಳೇ ಅಳ್ತಾ ಇರ್ತೀನಿ. ಸೊ ಇಂಥ ಅನುಭವಗಳಾದಾಗ ದೇವ್ರು ನಿಜವಾಗ್ಲೂ ನಮ್ಮೊಟ್ಟಿಗಿದ್ದಾರೆ ಅಂತ ನನ್ನ ಭಾವನೆ. ಸೊ ಹಂಗೆ ಅನ್ಸತ್ತೆ. ನಿಮಗೂ ಹಂಗೆ ಅನಿಸಿದ್ಯಾ? ನಿಮಗೆ ಯಾರಿಗಾದರೂ ಪೂಜೆ ಭಕ್ತಿಯಿಂದ ಮಾಡುವಾಗ ಕಣ್ಣಲ್ಲಿ ನೀರು ಬಂದಿದ್ದಿದ್ರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇದು ನಾನು ನಂಗೆ ಅನಿಸ್ತಾ ಇರುತ್ತೆ, ನಾನು ಒಬ್ಬಳಿಗೆ ಈ ಥರ ಆಗತ್ತಾ ಏನು. ಒಂದೊಂದು ಸತಿ ಅಂತೂ ನಾವು ಬೇಕು ಅಂದ್ರೂ ಅಳೋಕ್ಕಾಗಲ್ಲ, ಸೊ ಅಳಬೇಕು ಅಂದ್ರೂ. ಆದರೂ ಇಂಥ ಟೈಮಲ್ಲಿ ಪೂಜೆ ಮಾಡಿ ಭಕ್ತಿಯಿಂದ ನಾವು ನಮಸ್ಕಾರ ಮಾಡುವಾಗಂತೂ ನನಗೆ ಒಂದೊಂದು ತುಂಬ ಈ ರಾಯರ ಮಠಕ್ಕೆ ಮತ್ತು ಅಮ್ಮನವ್ರ ದೇವಸ್ಥಾನಕ್ಕೆಲ್ಲ ಹೋದಾಗ ನಾನು ಒಬ್ಳೊಬ್ಳೆ ನನಗೆ ಅಳು ಬಂದ್ಬಿಡುತ್ತೆ ಅದು ನೋಡಿ ಆ ದೇವ್ರ ಮುಂದೆ ನಿಂತಾಗ. ಸೊ ಗೊತ್ತಿಲ್ಲ ಯಾಕಂಗಾಗುತ್ತೋ. ಆಗ ನನ್ಗೆ ಅನ್ಸುತ್ತೆ, ಓ ದೇವ್ರು ನನ್ನ ಜೊತೆ ಇದ್ದಾರೆ, ಅವ್ರು ಇರೋದಕ್ಕೇ ನನ್ಗೆ ಈ ಥರ ಯಾವ ಥರ ಇದ್ದಾರೆ ಅಂತ ಭಾಸವಾಗುತ್ತೋ, ಸೊ ಅವ್ರು ಯಾವ ಥರ ಇದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ ಅನ್ನೋದು. ಇಂಥ ಸಣ್ಣ ಪುಟ್ಟ ವಿಷಯಗಳು ಆದಾಗ ಅದನ್ನೆಲ್ಲ ನಿಮ್ಮ ಜೊತೆ ಇವತ್ತು ಯಾಕೋ ಗೊತ್ತಿಲ್ಲ ಅನ್ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ. Love you all. Thank you so much friends.